ಇವತ್ತೊಂದು ಒಳ್ಳೆ ರೆಸಿಪಿನ ಹೇಳಿಕೊಡುವ, ಸಂಜೆ ಅಥವಾ ಬೆಳಿಗ್ಗೆ ಟೀ ಟೈಮ್ಗೆ ತಿನ್ಬೋದು, ಅದನ್ನು ಇವತ್ತು ಹೇಳಿಕೊಡುವ ನಿಮಗೆ. ಇದು ನೋಡಿ ಸಿಹಿ ಗೆಣಸು, ಇದನ್ನು ಬೇಯಿಸಿ ಚಿಕ್ಕ ಚಿಕ್ಕ ತುಂಡು ಮಾಡಿ ನಾನು ತಂದೇನೆ. ಇದನ್ನು ಚಂದ ಮಾಡಿ ತೊಳಿಬೇಕು, ಇದರಲ್ಲಿ ಮಣ್ಣೆಲ್ಲ ಉಂಟು, ತೊಳೆದು ಮತ್ತೆ ಬೇಯಿಸುವುದು. ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದು, ತೆಳು ತೆಳು ತುಂಡು ಮಾಡಿದರೆ ಬೇಗ ಬೇಯ್ತದೆ. ಇದನ್ನ ಸಿಪ್ಪೆ ತೆಗೆಯುವ, ಈ ರೀತಿ ಸಿಪ್ಪೆ ತೆಗೆದ್ರೆ ಬೇಗ ಆಗ್ತದೆ. ಹೇಗೆ ತುಂಡು ಮಾಡಿದ್ರೆ ಆಯ್ತು, ಈ ರೀತಿ ತುಂಡು ಮಾಡಬೇಕು. ತುಂಡು ಮಾಡುವ ಬದಲು ನಿಮಗೆ ಹುಡಿ ಕೂಡ ಮಾಡ್ಬೋದು ಕೈಯಲ್ಲಿ. ಈಗ ಒಂದು ಒಗ್ಗರಣೆ ರೆಡಿ ಮಾಡುವ. ಒಂದು ಎರಡು ಚಮಚ ಆಗುವಷ್ಟು ತುಪ್ಪ ಹಾಕ್ತೇನೆ. ಈ ತುಪ್ಪ ಹಾಕುವುದರಿಂದ ಗ್ಯಾಸ್ಟ್ರಿಕ್ ಆಗುದಿಲ್ಲ, ಅದಕ್ಕೆ ಬೇಕಾಗಿ ತುಪ್ಪ ಹಾಕುದು. ಎರಡು ಚಮಚ ಎಣ್ಣೆ ಕೂಡ ಹಾಕುವ. ಮತ್ತೆ ತುಪ್ಪ ಆಗಿದೆ, ರುಚಿ ಕೂಡ ಚಂದ ಇರ್ತದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತು. ಸಾಸಿವೆ ಸಿಡಿತಾ ಉಂಟು. ಈಗ ಒಂದು ಎರಡು ಮೆಣಸು ಕೂಡ ಹಾಕುವ, ಕೆಂಪು ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಕ್ಕೆ ಈಗ ತುಂಡು ಮಾಡಿದ ಗೆಣಸನ್ನು ಹಾಕಿದ್ರೆ ಆಯ್ತು. ಈಗ ಚಂದ ಮಾಡಿ ಒಮ್ಮೆ ಮಿಕ್ಸ್ ಮಾಡಿದ್ರೆ ಆಯ್ತು ನೋಡಿ. ಸ್ವಲ್ಪ ಉಪ್ಪು ಹಾಕ್ತೇನೆ, ಮತ್ತೆ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಕೊನೆಯದಾಗಿ ಸ್ವಲ್ಪ ತೆಂಗಿನ ತುರಿ ಹಾಕಿದ್ರೆ ಆಯ್ತು. ತೆಂಗಿನ ತುರಿ ಇದಕ್ಕೆ ಹಾಕ್ಲೇಬೇಕು, ಇಲ್ಲದ್ರೆ ರುಚಿ ಇರುವುದಿಲ್ಲ. ಗೆಣಸಿನ ತಿಂಡಿ ಎಷ್ಟು ಬೇಗ ರೆಡಿ ಆಯ್ತು ನೋಡಿ. ಸಂಜೆ ಟೀ ಟೈಮಿಗೆ ಒಳ್ಳೇದಾಗ್ತದೆ ಮಾತ್ರ. ಈಗಿನ ಮಕ್ಕಳು ನೋಡಿ ನೂಡಲ್ಸ್, ಮ್ಯಾಗಿ ಅದನ್ನೇ ಕೇಳೋದಲ್ಲ, ಅದನ್ನು ತಿನ್ನುವ ಬದಲು ಇದನ್ನು ಮಾಡಿಕೊಡಿ ನೀವು, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ತಿಂಡಿಯನ್ನು ಒಂದು ಗ್ಯಾಸ್ ತಗೊಂಡದ್ದು ನಾನು, ಒಂದು ನಿಮಗೆ ತೋರಿಸಿದ್ದೇನಲ್ಲ ಅದುಂಟು. ಎರಡು ಗ್ಯಾಸ್ ಇತ್ತು, ಆದರೆ ಒಂದು ಅಲ್ಲಿ ಇಷ್ಟ ಆಗಿದೆ ನೋಡಿ ನಿಮಗೆ. ಇಲ್ಲಿ ಅದು ಒಂದು ಗ್ಯಾಸ್ ಇದ್ರೆ ಕೂಡ ಇದೇ ರೀತಿ ಮಕ್ಕಳಿಗೆ ಮಾಡಿಕೊಡಿ.